ಹೆಂಡ್ತಿದ್ದೀರು ಒಬ್ರೇನಾ? ಅದು ಎಷ್ಟು ಜನ ಮಡಿಕೊಂಡಿದ್ದೀರಾ?
ತಾಯಿನ ಯಾ ನನ್ನ ಮಕ್ಕಳನ್ನ ಫೋನ್ ಮಾಡ್ಲಿ, ಲಾಸ್ಟಿಗೆ ಅಲ್ಲಿ ಅವ್ರು ಫುಲ್ ಹೋಗ್ಬಿಡ್ತಾರೆ. ಇಲ್ಲಿ ಚಾಪೆ ಅಂತ ನಾವು ಹುಡುಕಬೇಕ.
ಯಾಮಿನಿ, ಯಾಮಿನಿ ಅಂತ.
ಯಾಮಿನಿ ಅಕ್ಕರೆ, ಅದೊಂದು ಅಕ್ಷರ ಇಷ್ಟೊತ್ನಾಗ ಬಿಟ್ಟು ಮೂರೇಟ್ ಕೆರೆನಾಗ ಹೊಡೆದಂಗ್ ಮಾತಾಡ್ಬಿಡಿ.
ಹಾಂ ಹಾಂ.
ಸೊಳೆಲ್ ಮಾತ್ರ ಮಲಿಕಣ ಮಲಿಕಣಕ್ಕಾಗಲ್ಲ ನಮ್ಗೆ.
ಅಲ್ಲ sir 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 please sir please sorry.
ಆ
ನಾವು ಏನು ಗೊತ್ತಾ ಕೇಳಿದೆ ಅಂದರೆ, ನೀವು ಹತ್ತು ಕಾರ್ ಇದ್ದಾವೆ ನಮ್ಮ ಹತ್ರ, ಕಾ ಅಷ್ಟು ನಾಲ್ಕು ಹೌಸ್ ಇದ್ದಾವೆ ನಮ್ಮ ಹತ್ರ, ಪಾರ್ಕಿಂಗ್ ಇದೆ.
ಯಾವ್ದು ಇಲ್ಲಕ್ಕ ನಮ್ದು, ಯಾವ್ದು ಇಲ್ಲ. ಹಳ್ಳಿ ನಮ್ದು. ಹಳ್ಳಿ ಒಂದು ನಾಲ್ಕ್ ಜನ ಬಂದ್ರೆ ಮೂರ್ ಜನ ಒಳಗ್ ಮನಿಕೋಬೇಕು, ಇನ್ನೊಬ್ರು ಆಚೆಗೆ ಮನಿಕೋಬೇಕು. ಅಷ್ಟೊಂದ್ ಮನೆ ತಕ್ಕ ನಾವು ಏನು ಇಲ್ಲ. ಅದೊಂದ್ ಬಿಟ್ಟು ಅಕ್ಷರ ಒಂದ್ ಬಿಟ್ಟು ಅನ್ನ ಮಾತಾಡಿ ಅಕ್ಕ. ನಾವು ಸೊಳೆಲ್ ಸೊಳೆಲ್ ಮಲಗಕ್ ಆಗ್ತಾ ಇಲ್ಲ ನಮ್ಗೆ.
ಆಯಿತು ಆಯಿತು, ಬೇ ಬೇಜಾರು ಬೇಜಾರು ಮಾಡ್ಕೊಂಬೇಡಿ ದಯವಿಟ್ಟು.
ಹಾ
ನಾವೆಲ್ಲ ಸರ್, ನಾವು ಕ್ಯಾಶುಯಲಾಗಿ ಕೇಳ್ದು ಏನು ಗೊತ್ತಾ, ನೀವು ನಮ್ಮ ಹತ್ರ ಕಾರ್ ಇದ್ದಾವೆ, ನಾಲ್ಕು ಹೌಸ್ ಇದೆ, ಪಾರ್ಕಿಂಗ್ ಇದೆ, ಹಂಗೆ ಹಿಂಗೆ ಅಂದ್ರಲ್ಲ, ಹೋಗ್ಲಿ ಹೆಂಡ್ತಿದ್ರು ಒಬ್ರು ಇದ್ದಾರ, ಅವರು ಹತ್ತು ಜನ ಇದ್ದಾರಾ ಅಂತ ಕೇಳಿದೆ ಸರ್.
ಹ್ಮ್ ಹ್ಮ್ ಬಿಡಿ ಬಿಡಿ ಬಿಡಿ, ಆ ಸುದ್ದಿಗೆ ಬರ್ಬೇಡಿ, ಕೆಳಗಡೆ ಸುದ್ದಿಗೆ ಬರ್ಬೇಡಿ, ಮೇಲ್ಗಡೆ ಸುದ್ದಿ ಮಾತಾಡಿ ಅನ್ನ.
ನಮ್ಗೇನು ಗೊತ್ತು. ಹ್ಞೂ ಹೌದಾ ಸರ್?
ಹ್ಮ್
ಮತ್ತೆ ನೀವು ದಾವಣಗೆರೆ ಸೈಡ್ ಏನೋ ಬರ್ತೀರಾ ಸರ್? ಚಿತ್ರದುರ್ಗ ಕೋಟೆ ಎಲ್ಲ ನೋಡಿದ್ದೀರಾ ಸರ್?
ಏ ಕೋಟೆಗೂ ನೋಡಿದೀವಿ, ಎಲ್ಲಾ ನೋಡಿದೀವಿ ನಾವು. ಏನಕ್ ಮೇಡಮ್ ಅವರೇ ಬರೋದ್ ನಾವು? ಏನಕ್ ಬರೋದ್ ಹೇಳಿ?
ಅಲ್ಲ, ಬರಂಗಿದ್ರೆ ಬನ್ನಿ ಸರ್ ನಮ್ಮ ಮನೆ ಹತ್ರ. ನಮ್ಮ ಅಭಿಮಾನಿ ಮನೆ ಅಭಿ ಅಲ್ಲ, ಅಭಿಮಾನಿ ಮನೆಗೆ ಬರಬೇಕಲ್ವ ನೀವು?
ನಾ ನಾವೇನೋ ಅಭಿಮಾನಿನೂ ಇಲ್ಲ, ಅಭಿಮಾನಿ ಅಭಿಮಾನಿ ಯಾತ್ರಿದು.
ಅಲ್ಲ ನಾನು ಸಾರ್, ನಾನು ನಿಮ್ಮ ಅಭಿಮಾನಿ.
ಹಾ
ನಮ್ಮ ಮನೇಲಿ ಏನು ಯಾರೂ ಇರಲ್ಲ, ಮಕ್ಕಳು ಸ್ಕೂಲಿಗೆ ಹೋಗುತ್ತೆ, ನಮ್ಮ ಯಜಮಾನ್ರು ಸತ್ತೋಗಿದ್ದಾರೆ.
ಹಾ ಇವ್ರು ಸುರು ಹಚ್ಕೊಂಡ್ರಿ ಇದು ಚಾಪಿಗೆ ಚಾಪಿಗೆ ತಲೆತಿಂಬಿಗೆ ಸುರು ಹಚ್ಕೊಂತ ಇದ್ರ ಮರೆ.
ಏನು ಹೇಳಿ ಹಾಗಾದ್ರೆ?
ನಮ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಚಳಿಗಳು ವಿಪರೀತ ಚಳಿ, ನೆಲ ಕಚ್ಚಿ ಹೊಡಿತಾ ಐತೆ ಕೊರೆ. ಹ್ಮ್ ನೀವು ಆ ರೂಟಿಗೆ ಮಾತ್ರ ತಗೊಂಡೋಗ್ಬೇಡಿ ದಯವಿಟ್ಟು, ಕ್ಷಮೆ ಇರಲಿ.
ಯಾಕೆ ಸರ್? ಯಾರು
ಆಮೇಲೆ ನಮ್ಮ ಸಕಲ ಏನು ಸಕಲ ನಿಮ್ಗೆ ಎಷ್ಟು ಬೇಕೋ ನೂರಾರು ಸಲ ಕೈ ಮುಗಿತೀನಿ, ಆ ಅಲ್ಲಿ ಮಾತ್ರ ಹೋಗ್ಬೇಡಿ.
ಸರ್?
ಬರ್ರಿ ಅನ್ನೋದ್ ಬಿಟ್ಟು ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ.
ಹಾಂ,
ಆಮೇಲೆ ಇದು ಒಳ್ಳೆ ಸೊಪ್ಪು ಅದು ತಿನ್ನಿ, ತರಕಾರಿ ತಿನ್ನಿ. ಏನನ್ನ ಹಿಂಗ್ ಹೇಳಿ ಅಭಿಮಾನಿಗಳು ಮನೆಗ್ ಬರ್ರಿ. ಮಕ್ಕಳು ಸುದ್ದಿ ಎತ್ಬಿಟ್ರೆ ಅಂದ್ರೆ ನಮ್ಗೆ ಹತ್ತಿ ಗಂಟು ಉರ್ದು ಬಿಡ್ತೈತಮ್ಮ. ಅಮ್ಮ ಹತ್ತು ಗಂಟು. ಹ್ಮ್ ಬುಲ್ಡೆಗಳು ರಕ್ತ ಹೋಗಿ ಬುಲ್ಡೆಗಳು ರಕ್ತ.
ಹೌದಾ? ಹಲೋ ನರಸಿಂಹಣ್ಣ,
ಓ
ಏನ್ ಮಾಡ್ತಿದ್ದೀಯಣ್ಣ?
ಟಿವಿ ನೋಡ್ತಾ ಇದ್ದೀನಿ.
ಏ ಯಾಕಣ್ಣ ಅವಾಗಲೇ ಕಟ್ ಮಾಡ್ದೆ? ಯಾಕೆ ನಿಮ್ಮ ಹೆಂಗಸ್ರು ಬೈತಾ ಇದ್ರು?
ಆ
ಅವಾಗಲೇ ಅಕ್ಕವ್ರು ಬೈತಾ ಇದ್ರು ನಿಮ್ಮ ಮನೆಗೆ, ಯಾಕಣ್ಣ?
ಬಟ್ಟೆ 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 ಇಕ್ಕೊಂಡ್ರಲ್ಲ.
ಅಂದ್ರೆ ಚಡ್ಡಿ ಕಂಡಿರ್ಲಿಲ್ವಂತ ತೊಳಿಕೆ,
ಆ
ಚಡ್ಡಿ ಕಂಡಿರ್ಲಿಲ್ವಂತೆ,
ಓ
ಹಂಗೆ ಹಂಗೆ ಕೂತ್ಕೊಂಡಿದ್ದೆ ಅಣ್ಣ.
ಓ
ಯಾರ್ಯಾರಿಗೆ ಕೊಟ್ಟೆ ದರ್ಶನ?
ಮರ್ತೆ ಅದ್ ಯಾವ್ದೋ ಗೋಳಾಡ್ಕೆ ಕುಂತಿದ್ರು, ಗೋಳಾಡ್ತಿದ್ರು ಇವ್ರು ಆ ಜಿ ಕನ್ನಡದಾಗೆ.
ಹ್ಮ್
ಬಂದಾನ ಹಂಗೆ ಬಂದ್ ಹಂಗೆ ಕುತ್ಕೊಂಡಿದ್ದೀನಿ, ಮರ್ತೇ ಬಿಟ್ಟಿದ್ದೀನಿ ನಾನು.
ಚಡ್ಡಿ ಯಾಕೆ ಬಿಚ್ಚಕ್ ಹೋಗಿದ್ದೆ ನೀನು? ಹ್ಮ್.
ಅಲ್ಲಿ ಬಾತ್ರೂಮ್ಗೆ ಹೋಯ್ತಲ್ಲ.